ಶ್ರೀರಾಮುಲು ಪರ ವಿವಿಧ ಸಂಘಟನೆಗಳು ಬ್ಯಾಟಿಂಗ್ ಮಾಡಿದ್ದಾವೆ. ವಾಲ್ಮೀಕಿ, ದಲಿತ, ಅಹಿಂದ ಮುಖಂಡರು ಪ್ರೆಸ್ ಮೀಟ್ ಮಾಡಿ ರಾಮುಲು ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಒಂದು ದೊಡ್ಡ ಸಮುದಾಯ ಅವರ ಬೆನ್ನ ಹಿಂದೆ ಇದೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆಗಲೇ ದೂರು ಕೂಡ ಕೊಟ್ಟಿದ್ದಾರೆ, ರೆಡ್ಡಿ ವಿರುದ್ಧ ಅವಹೇಳನ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತೇಳಿ. ಈಗ ಆ ಸಮುದಾಯದವರು ಏನಿದ್ದಾರೆ, ಅಹಿಂದ ಸಮುದಾಯದವರು ಮುಖಂಡರು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಶ್ರೀರಾಮುಲುಗೆ ಅವಮಾನ ಮಾಡಿದರೆ ಸಹಿಸಲ್ಲ ನಾವು, ಕ್ಷಮೆ ಕೇಳಬೇಕು ರೆಡ್ಡಿ. ಬಿಜೆಪಿ ಅಧಿಕಾರಕ್ಕೆ ಬರುವಲ್ಲಿ ರಾಮುಲು ಕೊಡುಗೆ ಅಪಾರವಾಗಿದೆ. ಬಿಜೆಪಿ ಅಧಿಕಾರಕ್ಕೆ ಬರುವಲ್ಲಿ ರಾಮುಲು ತ್ಯಾಗ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ, ರಾಮುಲು ಸಮುದಾಯದ ಲೀಡರ್ಸ್ ಇದ್ದಾರೆ ಬಿಜೆಪಿಯಲ್ಲಿ. ಉತ್ತರ ಪ್ರದೇಶ, ಪಂಜಾಬ್ ಎಲ್ಲ ರಾಜ್ಯಗಳಲ್ಲೂ ವಾಲ್ಮೀಕಿ ಸಮುದಾಯ ಇದೆ, ಪ್ರಬಲವಾಗಿದೆ. ವಿಜಯೇಂದ್ರ ಪಕ್ಷದ ಪರ ಹೋರಾಟ ಮಾಡಿ ಪಕ್ಷ ಕಟ್ಟಿಲ್ಲ ಅವರು. ಬೈ ಎಲೆಕ್ಷನ್ ಸೋಲಿನ ಹೊಣೆ ವಿಜಯೇಂದ್ರ ಅವರೇ ಹೊರಬೇಕಾಗಿತ್ತಲ್ವಾ? ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ chalavali rajanna ಕಿಡಿಕಾರಿದ್ದಾರೆ.
ಮೂಲೆ ಗುಂಪು ಮಾಡಲಿಕ್ಕೆ ಡೆಲ್ಲಿ ವಾಲಗಳು ಉಸ್ತುವಾರಿಗಳು ಬಂದಂಥವ್ರ ಮುಂದ್ಗಡೆ ಅವ್ರಿಗೆ ಭಾಳ ಅವಮಾನವಾಗಿ ಅವ್ರ ಮೇಲೆ ದೂರುಗಳನ್ನ ಸಲ್ಲಿಸಿದ ಆಧಾರದ ಮೇಲೆ ಡೆಲ್ಲಿ ವಾಲ ಭಾಳ ಹಗುರವಾಗಿ ಅವ್ರನ್ನ ಮಾತಾಡಿದ್ದಾರೆ. ಉಪಚುನಾವಣೆಯಲ್ಲಿ ಈ ಸೋಲಿನ ಹೊಣೆಯನ್ನ ಮೊನ್ನೆ ವಿಜಯೇಂದ್ರ ಅವರು ಹೊರಬೇಕಾಗಿತ್ತು ರಾಜ್ಯಾಧ್ಯಕ್ಷರಾಗಿ, ಚುನಾವಣೆಯ ಉಸ್ತುವಾರಿಯಾಗಿ janardhan reddy ಹೊರಬೇಕಾಗಿತ್ತು. ಅದಕ್ಕೆ ಬದಲಾಗಿ ಅವ್ರ ಉಸ್ತುವಾರಿಯಲ್ಲ, ಅಭ್ಯರ್ಥಿಯಲ್ಲ, ಆಮೇಲೆ ಬಿಜೆಪಿಯಲ್ಲಿ ಅಂತ ಗುರುತರವಾದ ಯಾವುದೇ ಜವಾಬ್ದಾರಿನೂ ಸಹ ಹೊಣೆಗಾರಿಕೆಯನ್ನು ಒತ್ತಂತವರಲ್ಲ. ಸಾಮಾನ್ಯವರ ಒಂದು ಪಕ್ಷದ ನಿಷ್ಠೆಯ ಕಾರ್ಯಕರ್ತನಾಗಿ ಆ ಚುನಾವಣೆ ಪ್ರಚಾರ ಏನ್ ಮಾಡಬೇಕು ಪ್ರಾರಂಭದಿಂದ ಕೊನೆವರೆಗೂ ಮಾಡಿದ್ದಾರೆ. ಒಂದು ವೇಳೆ ಶ್ರೀರಾಮುಲು ಅವರನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಹೋಗಿ ಪ್ರಚಾರನೆ ಮಾಡದಿದ್ರೆ ಇವತ್ತು ಬರೀ ಸೋಲಾಗಿದೆ, ಅದು ಹೀನಾಯವಾದ ಸೋಲಾಗಿರೋದಲ್ಲಿ ಅತ್ಯಂತ ಹೀನಾಯವಾದ ಸೋಲನ್ನ ಅನುಭವಿಸಿ ಇವತ್ತು ಗೌರವಯುತವಾದ ಸೋಲೇನ ಅನುಭವ ಆಗಿದೆ ಅಂತಂದ್ರೆ ಅದು ಶ್ರೀರಾಮುಲು ಅವರ ಕೊಡುಗೆ. ಒಂದು ಪಕ್ಷ ಅಲ್ಲ, ಕರ್ನಾಟಕದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರಾಂಡು, ಬರೀ ಕರ್ನಾಟಕ ಸೀಮಿತವಾಗಿಲ್ಲ, ಪಕ್ಕದ ಆಂಧ್ರ, ಕರ್ನಾಟಕ, ತಮಿಳುನಾಡು, ಉತ್ತರದ ಪಂಜಾಬ್ವರೆಗೂ ಹೋಗಿ ಕೇಳ್ರಿ ಶ್ರೀರಾಮುಲು ಬಗ್ಗೆ ಹೇಳ್ತಾರೆ. ಯುಪಿಯಲ್ಲಿ 70ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ವಾಲ್ಮೀಕಿ ಸಮಾಜ ಮತವನ್ನು ಕೊಟ್ಟಿದೆ. ಅವ್ರನ್ನ ಮೂಲೆ ಗುಂಪು ಮಾಡಲಿಕ್ಕೆ ಡೆಲ್ಲಿ ವಾಲಗಳು ಉಸ್ತುವಾರಿಗಳು ಬಂದಂಥವ್ರ ಮುಂದ್ಗಡೆ ಅವ್ರಿಗೆ ಭಾಳ.
ನಾಡಿನ ಸಂಪತ್ತು ಮಾರಿ ಜನಾರ್ದನ್ ರೆಡ್ಡಿ ಆಸ್ತಿಯನ್ನ ಸಂಪಾದನೆ ಮಾಡಿರೋದು. ನಾವು ಅವಶ್ಯಕತೆ ಬಿದ್ದರೆ ಜನಾರ್ದನ್ ರೆಡ್ಡಿ ಮನೆಗೆ ನುಗ್ತೇವೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಈಗ ರೆಡ್ಡಿ ಮನೆಗೆ ನುಗ್ಗಿ ಅವರ ಆಸ್ತಿಯನ್ನ ಸರ್ಕಾರಕ್ಕೆ ಒಪ್ಪಿಸ್ತೀವಿ. ಹಿಂದೆ ಬಿಜೆಪಿ ಅಧಿಕಾರಕ್ಕೆ ಬರಲು ವಾಲ್ಮೀಕಿ ಜನಾಂಗ ಕಾರಣ ಆಗಿತ್ತು.
ಇಂದು ರಾಜ್ಯ ದೆಹಲಿಯ ಎಲ್ಲ ನಾಯಕರಿಗೂ, ಅಂದರೆ ಈ ವಿಚಾರ ಎಲ್ರಿಗೂ ಗೊತ್ತಿದೆ, ದೆಹಲಿ ನಾಯಕರು ಕೂಡ ರಾಮುಲು ಸಿಎಂ ಪಟ್ಟು ಹಿಡಿದಿದ್ರೆ BSY CM ಆಗ್ತಾನೆ ಇರಲಿಲ್ಲ. ರಾಜ್ಯದಲ್ಲಿ ಬಿಜೆಪಿ ಉಳಿಬೇಕಾದ್ರೆ ಶ್ರೀರಾಮುಲುನ ಉಳಿಸ್ಕೊಳ್ಬೇಕು. ವಾಲ್ಮೀಕಿ ಸಮುದಾಯವನ್ನು ಕಡೆಗಣಿಸಿದ್ರೆ ಬಿಜೆಪಿಗೆ ಉಳಿಗಾಲ ಇಲ್ಲ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದರೆ ಬಿಜೆಪಿ ಅಧಿಕಾರಕ್ಕೆ ಬರುವಲ್ಲಿ ಒಮ್ಮೆ ರಾಮುಲು ಮತ್ತೊಮ್ಮೆ ಜಾರಕಿಹೊಳಿ ಕಾರಣ ಆಗಿದ್ದಾರೆ. ಉತ್ತರ ಪ್ರದೇಶದಲ್ಲಿ ವಾಲ್ಮೀಕಿ ಮತಗಳಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ chalavali rajanna ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಜನಾರ್ದನ್ ರೆಡ್ಡಿಗೆ ಮತ್ತು ಬಿಜೆಪಿಯ ನಾಯಕರಿಗೆ.
ಅವನಿಗೆ ಇವತ್ತು ಈ ರಾಜ್ಯದಲ್ಲಿ ಮಾಡಿರುವಂಥ ದ್ರೋಹ, ಅವನು 3 ಅಲ್ಲ 7 ತಲೆಮಾರು ಆಗುವಷ್ಟು ಎಷ್ಟು ಸಂಪಾದನೆ ಮಾಡಿದ್ದಾನೆ. ಅವನು ರಾಜ್ಯಕ್ಕೆ ಇವತ್ತು ಜನಗಳಿಗೆ ಪರಿಚಯ ಆಗೋದು ಒಬ್ಬ ಗಣಿ ದೊಂಗ ಅಂತಂದೇಳಿ. ಇಡೀ ದೇಶ ವಿದೇಶಕ್ಕೆ ರವಾನೆಯನ್ನು ಮಾಡಿ ನೀನು ಸಿಂಹಾಸನವನ್ನು ಹಾಕೊಂಡಿದ್ಯಾ, ಬಂಗಾರದ ಚೇರನ್ನು ಹಾಕಿದ್ಯಾ, ಅದಿಷ್ಟು ನಮ್ಮ ಸೊತ್ತು. ಸರ್ಕಾರಿ ಆಸ್ತಿ ಅಂದ್ರೆ ನಮ್ಮ ಆಸ್ತಿ, ನಮ್ಮ ಆಸ್ತಿ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ನಾವು ಅನಿವಾರ್ಯ ಬಿದ್ರೆ ಅವನ ಮನೆಗೂ ನುಗ್ತೀವಿ. ಅವನ ಮನೆಗೂ ನುಗ್ಗಿ ನಮ್ಮ ಆಸ್ತಿಗಳನ್ನು ಎಷ್ಟು ಲೂಟಿ ಹೊಡೆದವನೆ ಅದನ್ನು ಸರ್ಕಾರಕ್ಕೆ ನಾವೇ ತಂದು ತಪ್ಪಿಸ್ತೀವಿ ಅಂತ ಕೆಲಸವನ್ನ ವಾಲ್ಮೀಕಿ ಸಮಾಜ ಮಾಡ್ತದೆ. ಬಂದಿತ್ತು ಅಂದ್ರೆ ಅದು ಶ್ರೀರಾಮುಲು ಅವರದ ಅಪಾರವಾದ ಕೊಡುಗೆ ಮತ್ತು ಅಪಾರವಾದ ತ್ಯಾಗ ಇದೆ. ಅದು ಪ್ರತಿಯೊಬ್ಬ ಈ ರಾಜ್ಯದ ಗಲ್ಲಿ ಗಲ್ಲಿಯಿಂದ ಹಿಡಿದು ಡೆಲ್ಲಿ ವಾಲವರೆಗೂ ಗೊತ್ತು. ಆಗೊಂದು ವೇಳೆ ಶ್ರೀರಾಮುಲು ಅವ್ರಿಗೆ ಹಿರಿಯರ ಮೇಲೆ ಗೌರವ ಇದ್ದಿದ್ರೆ, ಹಿರಿಯವ್ರ ಮೇಲೆ ಪ್ರೀತಿ ಇಲ್ಲದೆ ಇದ್ದಿದ್ರೆ, ಅವತ್ತು ನಾನೇ ಅಧಿಕಾರಕ್ಕೆ ತಂದಿದ್ದು, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತಂದೇಳಿ ಪಟ್ಟಿಡ್ದಿದ್ರೆ ಅವತ್ತು ಯಡಿಯೂರಪ್ಪ ಅವರಲ್ಲ, ಶ್ರೀರಾಮುಲು ಮುಖ್ಯಮಂತ್ರಿ ಆಗಿರೋರು. ಅದನ್ನ ವಿಜಯೇಂದ್ರ ಅವರು ಕಾಣಬೇಕು. ವಿಜಯೇಂದ್ರ ಅವರು ರಾಜಕಾರಣನ ಪರಿಶ್ರಮದಿಂದ, ತ್ಯಾಗದಿಂದ ಬೆವರು ಸುರಿಸಿ ಆದಿ ಬೀದಿಗಳಲ್ಲಿ ಹೋರಾಟಗಳು ಮಾಡಿ ಪೊಲೀಸು ಇನ್ನೊಬ್ಬರ ಹತ್ರ ಬೂಟಿ ಲಾಠಿ ಏಟುಗಳು ತಿಂದು ಅವಮಾನಕ್ಕೊಳಗಾಗಿ ಅವ್ರು ರಾಜಕಾರಣಕ್ಕೆ ಬಂದವರಲ್ಲ ಮತ್ತು ರಾಜಕಾರಣದಲ್ಲಿ ಪಕ್ಷ ಕಟ್ಟಿದವರಲ್ಲ. ಬಿಜೆಪಿ ಪಕ್ಷವನ್ನ ಸಂಘಟಿಸಿ 2 ಬಾರಿ ಅಧಿಕಾರಕ್ಕೆ ತಂದಿದ್ದಾರೆ. 2 ಬಾರಿ ಅಧಿಕಾರಕ್ಕೆ ತರಬೇಕಾದ್ರೂ ಸಹ ವಾಲ್ಮೀಕಿ ಸಮಾಜದ ಬಹುದೊಡ್ಡ ಕೊಡುಗೆ. ಒಮ್ಮೆ ಶ್ರೀರಾಮುಲು, ಎರಡನೇ ಬಾರಿ ರಮೇಶ್ ಜಾರಕಿಹೊಳಿ ಅವರು. ಹಂಗಾಗಿ ನೀವೇನಾದ್ರೂ ಶ್ರೀರಾಮುಲನ್ನೇ ಉಳಿಸ್ಕೋಬೇಕು ಮತ್ತು ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷ ಜೀವಂತವಾಗಿರ್ಬೇಕು ಅಂತಂದ್ರೆ ನಿಮ್ಗೇನಾದ್ರೂ ಸ್ವಾಭಿಮಾನ ಇದ್ರೆ, ಆತ್ಮಗೌರವ ಇದ್ರೆ, ಅಥವಾ ನೀವು ಅಧಿಕಾರ ಅನುಭವಿಸಿದ್ಕೆ ಋಣ ಸಂದಾಯನ ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ನೀವು ರಾಜ್ಯಸಭೆ ಶ್ರೀರಾಮುಲು ಅವರನ್ನ ರಾಜ್ಯಸಭೆ ಸದಸ್ಯರು ಮಾಡಿ ಕೇಂದ್ರದ ಮಂತ್ರಿಯನ್ನ ಮಾಡಬೇಕು. ಜನಾರ್ದನ್ ರೆಡ್ಡಿ.